ಮೈಸೂರಿನಪ್ರತಿಷ್ಠಿತಸಂಸ್ಥೆಯಾದಚಿರಾಗ್ ಮೋಟಾರ್ಸ್ ಮತ್ತು ಫೈನಾನ್ಸ್ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಹೊಸ ವರ್ಷದ ಗ್ರಾಹಕರಿಗೆ ಲಕ್ಕಿ ಕೂಪನ್ ನೀಡಲಾಯಿತು. ಚಿರಾಗ್ ಮೋಟಾರ್ಸ್ ಮತ್ತು ಫೈನಾನ್ಸ್ ಕಂಪನಿ ಮುಖ್ಯಸ್ಥರಾದ ಎಂಪಿ ಲೋಕೇಶ್ ರವರು ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ತು ಇದರ ಹೊಸ ವರ್ಷಕ್ಕೆ ಗ್ರಾಹಕರಿಗೆ ಉಡುಗೊರೆಯ ರೀತಿ ಬಹುಮಾನ ಕೊಟ್ಟು ಸಂತೋಷಪಡಿಸುವ ಉದ್ದೇಶದಿಂದ ಲಕ್ಕಿ ಕೂಪನ್ ವ್ಯವಸ್ಥೆ ಜಾರಿಗೆ ತಂದು ತನ್ನ ಗ್ರಾಹಕರ ಹೆಸರನ್ನ ಲಕ್ಕಿ ಕೂಪನ್ ಅಲ್ಲಿ ಬರೆದು ಸಂಸ್ಥೆ ಗ್ರಾಹಕರಾದ ಸುರೇಶ್ ಹಾಗೂ ಅಶೋಕ್ ಹಾಗೂ ಮಾದೇವ್ ಶೆಟ್ಟಿ ಅವರಿಂದ ಕನ್ ಕೂಪನ್ಗಳನ್ನ ಹೊರಗಡೆ ತೆಗೆದು ಅದೃಷ್ಟಶಾಲಿ ಹೆಸರನ್ನ ತಿಳಿಸಿದರು. ಲಕ್ಕಿ ಕೂಪನ್ ಅನ್ನ ಮೊದಲು ಬಹುಮಾನ ಮನು ಚಿನಕುರಳಿ ಅವರಿಗೆ ಬಂದಿದೆ. ಎರಡನೇ ಬಹುಮಾನ ಅಶೋಕ್ ಎಚ್ ಡಿ ಕೋಟೆ, ಮೂರನೇ ಬಹುಮಾನ ಶ್ರೀರಂಗಪಟ್ಟಣದ ಜಗದೀಶ್ ಅವರಿಗೆ ಲಭಿಸಿದೆ. ಇವರನ್ನ ಮೈಸೂರು ಸಂಸ್ಥೆಗೆ ಕರೆಯಿಸಿ ಉಡುಗೊರೆಯ ಜೊತೆಗೆ ಬಹುಮಾನ ನೀಡಿ ಚಿರಾಗ ಸಂಸ್ಥೆ ವತಿಯಿಂದ ಸತ್ಕರಿಸಿದ್ದೇವೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸಂಸ್ಥೆಯ ಮ್ಯಾನೇಜರ್ ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. T S Shashikanth, N K S T V four news, Mysuru.
Sir, ನಾವು ಹೋದ ವರ್ಷ ಅಂದರೆ ಆಲ್ರೆಡಿ ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಹದಿನೈದು ತಾರೀಕಲ್ಲಿ ನಾವೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆ, ಒಂದು ಲಕ್ಕಿ ಕೂಪನ್ ಮಾಡಬೇಕಂತ. ಯೂಟ್ಯೂಬ್ ಗ್ರಾಹಕರಲ್ಲಿ ನಾನು ಯೂಟ್ಯೂಬ್ ಮಾಡಬೇಕಾದಾಗ ಹಲವಾರು ಯೂಟ್ಯೂಬ್ ನನ್ನ ಯಾರಿಸು, ನವೀನ್ ಮತ್ತು ವಿಜಯ್ ಅವರು ಬಂದು ಹೇಳಿ, ನಾನು ಯೂಟ್ಯೂಬಲ್ಲಿ ಹೇಳಿದ್ದೆ, ಹೊಸ ವರ್ಷಕ್ಕೊಂದು ಸಮಥಿಂಗ್ ಏನಾದ್ರು ಒಂದು ಚೇಂಜ್, ಬದಲಾವಣೆ ಅಂತ ನನ್ನ ಸಂಸ್ಥೆಯ ಎಲ್ಲ ಸಿಬ್ಬಂದಿಗಳು ಪ್ಲಸ್ಸು ನನ್ನ ಎಲ್ಲ ಗ್ರಾಹಕರಿಗೂ ಒಂದೇನೋ ಒಂದು ವಿಶೇಷವಾದ ಒಂದು ಉಡುಗೊರೆ ಕೊಡಬೇಕು ಅನ್ನೋದಿತ್ತು. ಅದು ತುಂಬ ಖುಷಿ ಆಯಿತು. ಇವತ್ತು ಚಂದ್ರು ಸರ್ ಚೋಳಮಂಡಲಂನ ಸ್ಟೇಟೆಡ್ ಬಂದು ನಮ್ಮ ಸಂಸ್ಥೆಗೆ ಒಂದು ಎಲ್ಲರಿಗೂ ಒಂದು ಐದು ನಿಮಿಷ ಎಲ್ಲರಿಗೂ ಹಿತವಚನ ಹೇಳಿದ್ರು. ಪ್ಲಸ್ ಅದ್ರ ಜೊತೆಗೆ ನಾವು ನೆಕ್ಸ್ಟ್ ಮಾರಲ್ ಆಗಿ ಯಾವ ರೀತಿ ಗ್ರೋ ಅಪ್ ಆಗಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದಾರೆ. ಅಲ್ಟಿಮೇಟ್ ಇಷ್ಟೇ, ಎಲ್ಲರಿಗೂ ಒಳ್ಳೇದಾಗಲಿ. ಹೊಸ ವರ್ಷ ಬಂದಿದೆ, ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಲ್ಲರೂ ಚೆನ್ನಾಗಿರಬೇಕು. ಎಲ್ಲ ನನ್ನ ಸಂಸ್ಥೆ ಸಿಬ್ಬಂದಿಗಳು ಮತ್ತು ನನ್ನ ಗ್ರಾಹಕರು ಎಲ್ಲರೂ ಚೆನ್ನಾಗಿರಲಿ ಅಂತ ಹೇಳ್ತಾ ಇವತ್ತೊಂದು ಚಿಕ್ಕ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಗಿಫ್ಟ್.